ಸರಸಿ ಜಾಂಬಕಿಯರೇ ಕೇಳಿ, ಈ ಸರಸಿ ಜಾಂಬಕಿಯರೇ ಕೇಳಿ, ಶಶಿ ಪರಂಪರೆಯೊಳು ರಾಜ್ಯವಾಳಿ, ಶಶಿ ಪರಂಪರೆಯೊಳು ರಾಜ್ಯವಾಳಿ. ದೊರೆಗಳೆರಿದ ಸಿಂಹವಿಷ್ಟರ, ದೊರೆಗಳೆರಿದ ಸಿಂಹವಿಷ್ಟರ ವೀಗೆಮ್ಮ ಕಿರಿಯ ವಿಚಿತ್ರ ವೀರ್ಯ ಕನೇರಿ ಆಳುವ. ಸರಸಿ ಜಾಂಬಕಿಯರೇ ಕೇಳಿ, ಶಶಿ ಪರಂಪರೆಯೊಳು ರಾಜ್ಯಬಾಳಿ. ಈ
ರಾಜಕುಮಾರಿಯರೇ,
ಆಚಾರ್ಯರೇ,
ಬೆಳಗಿನ ಸೂರ್ಯೋದಯ ಯಾವಾಗ ಕಾಣಬಹುದು ಎಂಬಂತೆ ಸಮಯವನ್ನು ನಿರೀಕ್ಷಿಸಿ ತಾವರೆ ಮುಖವರಳಿಸುವುದಕ್ಕೆ ಪ್ರಾರಂಭಿಸ್ತದಂತೆ.
ಹಾ ಓಹೋ.
ಅದೇ ಪ್ರಕಾರವಾಗಿ ಜೀವನದ ಹೊಸ್ತಿಲನ್ನು ಮೆಟ್ಟಿ
ಹ್ಮ್.
ಆಮೇಲೆ ಗೃಹಸ್ಥಾಶ್ರಮವನ್ನು ಪ್ರವೇಶಿಸುವಂತಹ ಆ ಸಮಯ
ಆ ಹ್ಮ್.
ರಾಜಕುಮಾರಿಯರಾದಂತಹ ನೀವು ಇಂದು ನಿತ್ತಂತಹ ನೆಲ ಅದಕ್ಕೆ ಸನ್ನಿಹಿತವಾಗಿದೆ ಅಂತೇಳಿ ತಿಳಿಯುತ್ತೇನೆ ನಾನು.
ಹ್ಮ್. ಓಹ್.
ಕಾಶಿ ದೇಶದ ಪ್ರತಾಪಸೇನನ ಮಕ್ಕಳಾಗಿ
ಹ್ಮ್.
ನಿಮಗಾಗಿ ಏರ್ಪಡಿಸಿದ್ದಂತಹ ಸ್ವಯಂವರ, ಅಲ್ಲಿಂದ ನಾನು ನಿಮ್ಮನ್ನು ಕರೆತಂದದ್ದು.
ಹ್ಮ್. ಹ್ಮ್.
ಇದು ಹಸ್ತಿನಾವತಿಯ ಅರಸೊತ್ತಿಗೆ,
ಹಾ
ಈ ಧರೆಯ ಚಕ್ರವರ್ತಿ ಪೀಠ.
ಹ್ಮ್.
ಮುಂದೆ ಸಮರ್ಥನಾದಂತಹ ರಾಜಕುಮಾರನೊಬ್ಬನ ಕೈ ಹಿಡಿದು ಆ ಮೂಲಕವಾಗಿ ನಿಮ್ಮ ಜೀವನದ ಶ್ರೇಯಸ್ಸನ್ನು ಕಂಡುಕೊಳ್ಳಬೇಕಾದಂತಹ ಕನಸು ಹೊತ್ತಂತಹ ಮನಸ್ಸು ನಿಮ್ಮದು.
ಹ್ಮ್.